ನನ್ನ ಕುಟುಂಬದವರೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಸಾಲ ಬಿಳಿ ಹೋಳಿಗೆ ಮಾಡೋದು. ಬರೀ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಹಸಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ನಾವು ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡೇನಿ, ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡೇನಿ. ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾನು ಮೊದಲಿಗೆ ಈ ಮಸಾಲೆನೆಲ್ಲ ರುಬ್ಕೊಂಡು ರುಬ್ಕೊಳ್ಳೋಣ್ರಿ. ಈಗ ನಾನೀಗ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೋತೀನಿ. ನೋಡಿ, ನಾನೀಗ ಮಸಾಲೆನೆಲ್ಲ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಈಗ ನಾವು ಗೋಧಿ ಅಲ್ಲ ಮೈದಾ ಹಿಟ್ಟ ಕಲಿಸ್ಕೊಳ್ಳೋಣ್ರಿ. ಒಂದು ಕಪ್ ಮೈದಾ ತೊಗೊಂಡೀನಿ. ಇಷ್ಟು ಉಪ್ಪು ಹಾಕ್ಕೊಳಕತ್ತೇನೆ, ಒಂದು ಚಿಟಿಕೆ ಅಷ್ಟು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಮೈ ಮೈದಾ ಹಿಟ್ಟು ಹೆಂಗಿರ್ಬೇಕಪ್ಪ ಅಂದ್ರೆ ತೀರಾ ತೆಳುವು ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ನಾವು ಮೀಡಿಯಮ್ ಫ್ಲೇಮು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಈ ನೋಡಿ ಈ ರೀತಿಯಾಗಿ ನಾವು ಈ ಹಿಟ್ಟನ್ನು ಕಲಸಿ ಇದನ್ನು ನೆನೆಲಿಕ್ಕೆ ಬಿಡೋಣ. ಇದು ಒಂದು ಹತ್ತು ನಿಮಿಷ ನೆಂದ್ರೆ ಸಾಕು. ನಾವು ಅಷ್ಟರೊಳಗೆ ಮಸಾಲಾನೆಲ್ಲ ರುಬ್ಬಿಟ್ಕೊಂಡಿದ್ವಲ್ರಿ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸಾಕು. ಇದನ್ನು ನೆನೆಯಕ್ಕಿಡೋಣ. ನೋಡಿ, ನಾನೀಗ ಒಂದು ಪಾತ್ರೆನ ಕಾಯ್ಲಿಕ್ಕಿಟ್ಟೀನಿ. ನಾವು ಅಕ್ಕಿ ಹಿಟ್ಟು ಯಾವ ಕಪ್ಪಿಲಿ ತೊಗೊಂಡಿರ್ತೇವೋ ಆ ಕಪ್ಪಿಲೆ ಎರಡು ಕಪ್ ನೀರು ಹಾಕ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಅಳತಿ ತೊಗೊಂಡು ಹಾಕ್ಕೋಬೇಕು. ಯಾಕಂದ್ರೆ ನಾವು ನೀರು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿದ್ವಿ ಅಂದ್ರೆ ಗಟ್ಟಿನೂ ಆಗ್ಬೋದು, ಭಾಳ ತೆಳುವು ಆಗ್ಬೋದು. ಅದಕ್ಕೆ ನಾವು ಯಾವ ಕಪ್ಪಿಲಿ ಹಿಟ್ಟು ತೊಗೊಂಡಿರ್ತೀವಿ ಅದ ಕಪ್ಪಿಲೆ ನಾವು ನೀರನ್ನ ಅಳತಿ ತೊಗೋಬೇಕಾಕತಿ. ಈಗ ನೀರು ಸ್ವಲ್ಪ ಬೆಚ್ಚಗಾಗ ಆತ ನಾವು ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಳೋಣ. ಈಗ ನಾವು ರುಬ್ಬಿರ್ತ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋಣ.
ನೋಡಿ, ಈ ಮಸಾಲ ಪದಾರ್ಥಕ್ಕೆ ಚಕ್ಕಿ, ಲವಂಗ ಕೂಡ, ಇದು ಏಲಕ್ಕಿ ಕೂಡ ಸೇರಿಸ್ಕೋಬೋದು. ನಾನು ಚಕ್ಕಿನ ಏಲಕ್ಕಿನ ಸೇರಿಸ್ಕೊಂಡಿಲ್ಲ, ಯಾಕಂದರೆ ಫ್ಲೇವರ್ ಇಷ್ಟ ಆಗಲ್ಲ ಅಂಥೇಳಿ. ನಿಮಗೆ ಬೇಕಿದ್ದರೆ ಮಸಾಲೆ ಪದಾರ್ಥದೊಳಗೆ ಸೇರಿಸ್ಕೋಬೋದು. ನೋಡಿ, ಈಗ ನೀರು ಕುದಿ ಬರಾಕ ಚಾಲು ಆಗ್ಯಾವು. ನಾವು ಇವಾಗ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಕಟ್ಟಿಗೆ ಸಹಾಯದಿಂದ ನಾವು ನೋಡಿ ಈ ರೀತಿ ನಿಧಾನಿಸಿ ಎಲ್ಲ ಗಂಟಿಲ್ದಂಗೆ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾವು ನೋಡಿ ಗಂಟಿಲ್ದಂಗೆ ನಾವು ಈ ರೀತಿ ಈ ಹಿಟ್ಟನ್ನೆಲ್ಲ ಈ ರೀತಿ ತಿರುಗಿಸ್ಕೋಬೇಕು. ನಾವು ಗ್ಯಾಸ್ನ ಮಾತ್ರ ಮೀಡಿಯಮ್ ಫ್ಲೇಮ ಇಟ್ಕೊಂಡಿರ್ಬೇಕು. ನೋಡಿ, ಈ ರೀತಿಯಾಗಿ ನಾವು ಗಂಟಿಲ್ದಂಗೆ ಮಾಡ್ಕೋಬೇಕು. ಈಗ ಇದನ್ನು ನಾವು ಒಂದು ತಾಟಿಗೆ ಹಾರಕೊಳ್ಳೋಣ. ಈಗ ಒಂದು ತಾಟನ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ತಾಟಿಗೆ ಎಣ್ಣೆ ಸವರ್ಕೊಳಕತ್ತೀನಿ. ಈಗ ಅದನ್ನು ಹಾಕ್ಕೊಳ್ಳೋಣ. ಇದನ್ನೆಲ್ಲ ಒಂದು ಐದರಿಂದ ಹತ್ತು ನಿಮಿಷ ಹಾರಕ್ಕೆ ಬಿಟ್ಕೊಳ್ಳೋಣ. ಇದನ್ನೆಲ್ಲ ಆರೈತಿ, ಸ್ವಲ್ಪ ಬಿಸಿನೂ ಐತಿ. ಉಂಡೆಗಳಾಗಿ ಮಾಡಿಟ್ಕೊಳ್ಳೋಣ. ಇಷ್ಟನ್ನು ಈ ರೀತಿ ಉಂಡೆನ ಮಾಡಿಟ್ಕೊಳ್ಳೋಣ. ನೋಡಿ, ಉಂಡೆಗಳನ್ನಾಗಿ ಮಾಡಿಟ್ಕೊಂಡೇನಿ. ಈಗ ನಾವು ಹೋಳ್ಗಿನ ಲಟ್ಟಿಸ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ನಾನಿಲ್ಲಿ ಒಂದು ಹಂಚ ಕಾಯಕ್ಕಿಟ್ಟೇನಿ. ಇದು ಕಾಯೋಷ್ಟೊತ್ತಿಗೆ ನಾವು ಹೋಳ್ಗಿನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹೋಳ್ಗೆ ಹಿಟ್ಟು ಈ ರೀ ಸಾಫ್ಟಾಗಿ ನೆಂದ್ರೆ ಸಾಕು. ನಾವು ಇಷ್ಟಿಷ್ಟು ಉಂಡೆನ ತೊಗೊಂಡ್ರೆ ಸಾಕು. ಯಾಕಂದ್ರೆ ಈ ಹೂರ್ಣದ್ದು ಉಂಡೆ ಇಷ್ಟು ದೊಡ್ಡದು ತೊಗೊಂಡೇವಿ, ಇದನ್ನು ಈ ಹಿಟ್ಟು ಸ್ವಲ್ಪ ಕಮ್ಮಿ ತೊಗೋಬೇಕು. ಈಗ ಒಂದು ಕೈಗೆ ಎಣ್ಣೆ ಹಚ್ಕೊಂಡೀನಿ. ಇದನ್ನು ಈ ಕೈ ಒಳಗೆ ಪ್ರೆಶ್ ಮಾಡಿ ಈಗ ಹೂರ್ಣನ ತುಂಬ್ಕೊಳ್ಳೋಣ. ನೋಡಿ, ನಾವು ಈಗ ಹಿಟ್ಟ ಎಲ್ಲ ಒಳಗಡೆ ಸೇರಿಸ್ಕೊಂಡ್ವಿ. ನೋಡಿ, ಈಗ ನಾನೊಂದು ಹೋಳಿಗೆ ಶೀಟ ರೆಡಿ ಮಾಡ್ಕೊಂಡೇನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಈಗ ಸವರ್ಕೊಂಡು ನಾವು ಹೋಳ್ಗೆನ ತಟ್ಕೊಳ್ಳೋಣ. ನಾವು ಕೈಲೇ ಬೇಕಾದರೂ ತಟ್ಕೋಬೋದು, ಇಲ್ಲಾಂದ್ರೆ ನಾವು ಲಟ್ಟಿಸ್ಲೂಬೋದು. ನೋಡಿರಿ, ನಾವು ಕರೆಕ್ಟಾಗಿ ಹಿಟ್ಟು ತಗೊಂಡ್ವಿ ಅಂದ್ರೆ ಸೈಡಲ್ಲಿ ಹಿಟ್ಟು ಬರಲ್ಲ. ನೋಡಿರಿ, ಕೈಲೇ ಬೇಕಾದ್ರೆ ತಟ್ಕೋಬೋದು. ಇದನ್ನು ನಾವು ಬ್ರೇಕ್ಫಾಸ್ಟಿಗೂ ರೆಡಿ ಮಾಡ್ಕೋಬೋದು. ಸ್ವೀಟ್ ಯಾರು ಇಷ್ಟಪಡಲ್ಲ, ನಾವು ಮಸಾಲ ಹೋಳ್ಗೆನ ಮಾಡಿಕೊಡ್ಬೋದು. ನೋಡಿರಿ, ನೋಡಿ ನಾವು ಕೈಲೇ ಈಗ ತಟ್ಕೊಂಡ್ವಿ. ನೋಡಿ, ನಾನು ಇನ್ನೊಂದು ಲಟ್ಟಿಸಿ ತೋರಿಸ್ತೀನಿ. ಈಗ ನಾವು ಹಂಚು ಕಾದೈತಿ, ಹಂಚಿಗೆ ಹಾಕ್ಕೊಳ್ಳೋಣ. ನಾವೀಗ ಹಂಚಿಗೆಲ್ಲ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ನೋಡಿ, ಈಗ ನಾನು ಹೋಳ್ಗೆ ಹಾಕಕೊಳತ್ತೀನಿ. ಈಗ ನಾನು ಒಂದು ಸ್ವಲ್ಪ ಎಣ್ಣೆನ ಮೇಲೆ ಹಾಕ್ಕೊಳಕತ್ತೀನಿ ನೋಡ್ರಿ. ಇದನ್ನು ಒಳ್ಳಿಸ್ ಹಾಕ್ಕೊಳ್ಳೋಣ. ಹಂಚು ಮಾತ್ರ ಮೀಡಿಯಮ್ ಫ್ಲೇಮ ಇರ್ಬೇಕ್ರಿ. ಈಗ ನಾವು ಒಳ್ಳಿಸ್ ಹಾಕ್ಕೊಂಡು ಇನ್ನೊಂದು ಸೈಡೂ ಚೆಂದಾಗಿ ಬೇಯಿಸ್ಕೊಳ್ಳೋಣ. ನೋಡ್ರಿ, ಈಗ ನಾನು ಲಟ್ಟಿಸಿ ತೋರಿಸ್ತೇನೆ. ಲಟ್ಟಿಸ್ಕೊಂಡು ನಾವು ಉಂಡೆನ ಈ ರೀತಿ ನಡುವೆ ಇಟ್ಕೊಂಡು ಇದನ್ನು ಫುಲ್ ಪೀಲ್ ಮಾಡ್ಕೊಂಡ್ವಿ ಅಂದ್ರೆ ನೋಡ್ರಿ, ಈಗ ನಾವು ಲಟ್ಟಿಸ್ಕೊಳ್ಳೋಣ ಅಂತ್ರಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ ಫಸ್ಟ್.
ನಾವು ಕೈಲಿ ತಟ್ಟೋದಕ್ಕಿಂತ ಈ ರೀತಿ ಲಟ್ಟಿಸ್ಕೋತೇವಿ ಅಂದ್ರೆ ಎಷ್ಟು ತೆಳ್ ತೆಳುವು ಬೇಕಾದರೂ ನಾವು ಲಟ್ಟಿಸ್ಕೋಬೋದು. ನಾವು ಲಟ್ಟಿಸ್ಕೋಬೋದು ತೆಳುವಾಗಿ. ಈಗ ನಾವು ಹಂಚಿಗೆ ಹಾಕ್ಕೊಳ್ಳೋಣ. ನಾವೀಗ ಹಂಚಿಗೆ ಹಾಕ್ಕೊಳಕತ್ತೀವಿ ನೋಡಿ. ಹಂಚಿಗೆ ಹಾಕ್ಕೊಂಡು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಈಗ ನಾವು ಒಳ್ಳೆ ಹಾಕ್ಕೊಳ್ಳೋಣ್ರಿ. ನೋಡಿ, ಪೂರಿ ರೀತಿ ಉಬ್ಬಿ ಬರಾಕತ್ತಾವು ನೋಡ್ರಿ, ಯಾವ ರೀತಿಯಾಗಿ ಉಬ್ಬಾಕತ್ತಾವ ನೋಡ್ರಿ ಇಲ್ಲಿ ನೋಡ್ರಿ. ಬೊಕ್ಕು ಇವನ್ನ ನಾವೀಗ ಎಲ್ಲ ಹೋಳ್ಗಿನ ತಕ್ಕೊಂಡೇನಿ. ಈಗ ಸರ್ವ್ ಮಾಡಂಬರ್ರಿ. ನೋಡ್ರಿ, ಮಸಾಲ ಬಿಳಿ ಹೋಳ್ಗಿನ ಮಾಡೋದು ಹೆಂಗಂತ ತೋರಿಸ್ಕೊಟ್ಟೇನಿ. ಈಗ ನಾವು ರು ರುಚಿ ನೋಡಂಬರ್ರಿ. ನೋಡಿ, ಇದ್ರೊಳಗಡೆ ಎಲ್ಲ ಹಿಟ್ಟು ಯಾವ ರೀತಿ ಬೆಂದೈತೆ ಅಂತ ನೋಡಿ. ಈಗ ನಾನು ರುಚಿ ನೋಡ್ತೇನೆ ರೀ. ನಾನು ದಾಲ್ ಮಾಡಿದ್ದೆ, ಆ ದಾಲ್ ಜೊತೆ ರುಚಿ ನೋಡ್ತೇನೆ
ನೋಡಿ, ಬಹಳ ರುಚಿಯಾಗಿ ಬಂದವ್ರಿ. ನಾವು ದಾಲ್ ಜೊತೆ ಆದರೂ ಟೇಸ್ಟ್ ಮಾಡ್ಬೋದ್ರಿ, ಇಲ್ಲ ಅಂದ್ರೆ ಕಾಳು, ಇದು ಮಡ್ಕೆ ಕಾಳು, ಕಡಲೆಕಾಳು ಜೊತೆ ಆದರೂ ನಾವು ಇದನ್ನು ಬಿಳಿ ಹೋಳ್ಗೆನ ಒಟ್ಟು ಯಾವುದಾದ್ರೂ ಒಂದು ಗ್ರೇವಿ ಜೊತೆ ನಾವು ಊಟ ಮಾಡ್ಬೋದ್ರಿ. ಅಷ್ಟು ರುಚಿಯಾಗಿ ಬಂದವು. ನೋಡಿ, ಬಿಳಿ ಹೋಳ್ಗೆ ಹೆಂಗೆ ಬಂದವು ಅಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.